ಯಾದಗಿರಿ ಜಿಲ್ಲೆಯಲ್ಲಿ ಕಳೆದ 2 ದಿನಗಳಿಂದ ಸುರಿದ ಆಲಿಕಲ್ಲು ಮಳೆಗೆ ಅನ್ನದಾತರು ಈಗ ಕಂಗಾಲಾಗಿದ್ದಾರೆ. ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಹಿಮ್ಲಾಪುರ, ನಜರಾಪುರ ಬೆಟ್ಟ ಸೇರಿದಂತೆ ಮೊದಲಾದ ಕಡೆ ವರುಣನ ಅಬ್ಬರಕ್ಕೆ ಭತ್ತ ಬೆಳೆ ಹಾನಿಯಾಗಿದೆ. ಹಿಮ್ಲಾಪುರ್ ಗ್ರಾಮದಲ್ಲಿ ರೈತ ಭೀಮಣ್ಣ ಜಮೀನು ಲೀಸ್ ಪಡೆದು 5 ಎಕರೆ ಭೂಮಿಯಲ್ಲಿ ಭತ್ತ ಬೆಳೆದಿದ್ನು. ಭತ್ತ ಕಟಾವು ಮಾಡಿ ಬಿಸಿಲಿಗೆ ಒಣಗಿಸಲು ಜಮೀನಿನಲ್ಲಿ ಇಟ್ಟಿದ್ನು. ಆದರೆ ಆಲಿಕಲ್ಲು ಮಳೆಗೆ ಕಟಾವು ಮಾಡಿಟ್ಟಿದ್ದ ಭತ್ತ ಬೆಳೆ ನೀರು ಪಾಲಾಗಿ ಹಾನಿಯಾಗಿದೆ. ಅದೇ ರೀತಿ ಮಾವಿನ ಹಣ್ಣುಗಳು ಬಿದ್ದು ಮಾವಿನ ಹಣ್ಣುಗಳು ಹಾನಿಯಾಗಿವೆ. ಈ ಬಗ್ಗೆ ನಮ್ಮ ಯಾದಗಿರಿ ಪ್ರತಿನಿಧಿ ನಾಗಪ್ಪ ಮಾಲಿ ಪಾಟೀಲ್ ಈ ಕುರಿತು ವರದಿ ನೀಡಿದ್ದು ನೋಡೋಣ.
ನಿನ್ನೆ ಸುರಿದಂಥ ಆಲಿಕಲ್ಲು ಸಹಿತ ಭಾರಿ ಮಳೆಗೆ ಅಕ್ಷರಶಃ ಯಾದಗಿರಿ ಜಿಲ್ಲೆಯ ರೈತರು ಈಗ ನಲುಗಿ ಹೋಗಿದ್ದಾರೆ. ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನಲ್ಲಿ ನಿನ್ನೆ ಭಾರೀ ಪ್ರಮಾಣದ ಮಳೆ ಸುರಿದಿದೆ. ಮಳೆ ಸುರಿದ ಪರಿಣಾಮವಾಗಿ ಗುರುಮಿಟ್ಕಲ್ ತಾಲೂಕಿನ ಹಿಮ್ಲಾಪುರ್ ಸೇರಿದಂತೆ ಚೇಪಟ್ಲ ಹಾಗೂ ನಜರಾಪುರ್ ಸೇರಿದಂತೆ ವಿವಿಧ ಗ್ರಾಮದಲ್ಲಿ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ನಾವೀಗ ಖುದ್ದು ಈ ಗುರುಮಿಟ್ಕಲ್ ತಾಲೂಕಿನ ಹಿಮ್ಲಾಪುರ್ ಗ್ರಾಮದ ರೈತ ಭೀಮರಾಯ ಅವರ ಜಮೀನು ಪ್ರದೇಶದಲ್ಲಿದ್ದೀವಿ. ಖುದ್ದು ಇಲ್ಲಿ ನೋಡಬಹುದು, ನಿನ್ನೆ ಸುರಿದಂತ ಭಾರೀ ಪ್ರಮಾಣದ ಮಳೆಗೆ ಏನಂತಂದ್ರೆ ಈ ರೈತ ಭೀಮರಾಯ ಭತ್ತ ಕಟಾವು ಮಾಡಿ ಇನ್ನೇನು 2 ದಿನದಲ್ಲಿ ಭತ್ತ ರಾಶಿ ಮಾಡಬೇಕೆಂದು ಪ್ಲಾನ್ ಅನ್ನು ಹಾಕಿಕೊಂಡಿದ್ದನು. ಆದರೆ ಈಗ ಕಟಾವು ಮಾಡಿದಂಥ ಭತ್ತವನ್ನು ಬಿಸಿಲಿಗೆ ಒಣಗಿಸಲು ಇಟ್ಟಿದ್ದನು ಜಮೀನಿನಲ್ಲಿ. ಆದರೆ ನಿನ್ನೆ ರಾತ್ರಿ ಸುರಿದಂಥ ಭಾರೀ ಪ್ರಮಾಣದ ಮಳೆಗೆ ಭತ್ತದ ಏನಂತ ಕಟಾವು ಮಾಡಿಟ್ಟಿದಂಥ ಭತ್ತವು ಸಂಪೂರ್ಣವಾಗಿ ಈಗ ನೀರಿನಲ್ಲಿ ತೊಯ್ದು ಹಾನಿಯಾಗಿದೆ. ಸಂಪೂರ್ಣವಾಗಿ ಈ ಜಮೀನಿನಲ್ಲಿ ನೀರು ನುಗ್ಗಿದ್ದು ಪರಿಣಾಮವಾಗಿ ಭತ್ತದ ಬೆಳೆ ನಾವು ನೋಡಬಹುದು. ಈಗ ರೈತರು ಬಿಸಿಲಿಗೆ ಈಗ ಒಣಗಿಸುವಂತ ಕಾರ್ಯ ಮಾಡ್ತಾ ಇದ್ದಾರೆ. ಆದರೆ ನಾವೀಗ ದೃಶ್ಯಗಳನ್ನು ನೋಡಬಹುದು, ಭತ್ತದ ತೆನೆಗಳು ಸಂಪೂರ್ಣವಾಗಿ ನೀರು ಪಾಲಾಗಿ ಈಗ ನೆನೆದು ಈಗ ಹಾನಿಯಾಗಿದ್ದಾವೆ. ಹೀಗಾಗಿ ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತ ಪರಿಸ್ಥಿತಿ ತಲೆದೋರಿದೆ. ಸುಮಾರು 1.5 ಲಕ್ಷ ರೂಪಾಯಿ ಕೊಟ್ಟು ಜಮೀನು ಲೀಸ್ಗೆ ಪಡೆದಿದ್ದನು. ಆದರೆ ಈಗ ಸಂಪೂರ್ಣವಾಗಿ ಹಾನಿಯಾಗಿದ್ದು ಈಗ ರೈತ ಕಣ್ಣಿನಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿ ತಲೆದೋರಿದೆ. ಈಗ ಖುದ್ದು ಇಲ್ಲಿ ರೈತರಿದ್ದಾರೆ, ಏನಾಯ್ತು ಕಣ, ಈಗ ನಿನ್ನೆ ಮಳೆ ಬಂದು ಏನೇನು ಹಾನಿಯಾಗಿದೆ ಕಣ?
ನಿನ್ನೆ ಮಳೆ ಆನೆಗಲ್ ಮಳೆ ಭಾರಿ ಜೋರಾಗಿ ಬಂತು. ಈಗ ಭತ್ತ ಎಲ್ಲ ನಾಶ ಆಗಿಬಿಟ್ಟಿದೆ. ಅದು ಏನು ಕೆಲ್ಸಕ್ಕೆ ಬರಲ್ಲ, ಯಾವುದೇ 1%ನೂ ಕೆಲ್ಸಕ್ಕೆ ಬರಲ್ಲ ರೀ, 1%ನೂ ಕೆಲ್ಸಕ್ಕೆ ಬರಲ್ಲ. ಅದು ವೇಸ್ಟು. ಏನಂದ್ರೆ ರೈತರು ಆಸೆ ಬಿಡಬಾರ್ದು. ಅದನ್ನ ಏನಾದ್ರು ತಿಪ್ಪಲು ಮಾಡ್ಬೇಕು, ಅದನ್ನ ಇದು ಮಾಡ್ಕೋಬೇಕು ರೀ.
ಈ ಕಡೆ ಅಂದ್ರೆ ಇದು 5 ಎಕರೆ ಭತ್ತ ಎಲ್ಲ ಹೋಗ್ಯದ, ಸುತ್ತಮುತ್ತ ಹಳ್ಳಿಯಾಗೆಲ್ಲ ಬೆಳೆ,
ಸುತ್ತಮುತ್ತ ಹಳ್ಳಿ ಎಲ್ಲ ಹೋಗ್ಯದ ರೀ. ಧರಂಪುರ, ಇಲ್ಲಿ ನಜಲಾಪುರ ಹೋಗ್ಯದ, ಚಿಂತನಹಳ್ಳಿ ಹೋಗ್ಯದ, ಚಪ್ಪೆಟ್ಲ, ಯದ್ಲಾಪುರ, ಚಿನ್ನಕಾರು ಎಲ್ಲ ಸುತ್ತಮುತ್ತ ಹಳ್ಳಿ ಎಲ್ಲ ಹೋಗ್ಯಾವ್ರ ರೈತರು. ಮಳೆ ಸರ್ಕಾರ ಇದು ತಕ್ಷಣವೇ ಪರಿಹಾರ ಕೊಡಬೇಕು, ವೇಟ್ ಮಾಡಬಾರ್ದು.
ಏನು ಪರಿಹಾರ ಕೊಡ್ಬೇಕಂತ ಹೇಳಿ
ತಕ್ಷಣ ಪರಿಹಾರ ಕೊಡಬೇಕು. ಎಲ್ಲರೂ ಸರ್ಕಾರಗಳಿಗೂ ಎಲ್ಲ ಗೊತ್ತಿದೆ. ಮಳೆ ನಿನ್ನೆ ಎಲ್ಲ ಯಾದಗಿರಿ DC office DC ಗೊತ್ತಾಗಿದೆ, ತಹಸೀಲ್ದಾರ್ ಗೊತ್ತಿದೆ, ವಿಲೇಜ್ ಅಕೌಂಟಿಗೆ ಎಲ್ಲರಿಗೂ, ಗೌರ್ಮೆಂಟ್ ಆಫೀಸ್ಗಳು ಎಲ್ಲರಿಗೂ ನಿನ್ನೆ ಮಳೆ ಹೆಂಗಂತ ಅವ್ರಿಗೆಲ್ಲರಿಗೂ ಗೊತ್ತಾಗಿದೆ. ಆದರೆ ವಿಸಿಟ್ ಕೊಡಬೇಕು. ಎಲ್ಲೆಲ್ಲಿ ಏನೇನು ಪರಿಹಾರ ವಿಸಿಟ್ ಕೊಡಬೇಕು. ಸುಮ್ಮನೆ ನಾವು ಮಳೆ ಬಂತು ಆಫೀಸ್ನಾಗ ಕುಂತು AC ರೂಮ್ನಾಗ ಕುಂತು ಚರ್ಚೆ ಮಾಡೋದಲ್ಲ. ರೈತರ ಪ್ರಾಬ್ಲಮ್ ಏನಂದರೆ ಬಂದು ನೋಡ್ಬೇಕು ಫಸ್ಟು. ಬಂದು ನೋಡಿದ್ರೇ ಅದ್ರ ಪ್ರಾಬ್ಲಮ್ ಗೊತ್ತಾಗುತ್ತೆ. AC ರೂಮ್ನಾಗ ಕುಂತ್ಗೆ ಚರ್ಚೆ ಮಾಡೋದು ಅಂತ ಅಲ್ಲ ಅದು.
ಇದು ಇಲ್ಲಿನ ರೈತರ ನೋವಿನ ಮಾತಾಗಿದೆ. ಆದಷ್ಟು ಬೇಗ ಕಂದಾಯ ಇಲಾಖೆ ಅಧಿಕಾರಿಗಳು ಬೆಳೆ ಹಾನಿಯಾದ ಪ್ರದೇಶಕ್ಕೆ ಭೇಟಿ ನೀಡಿ ಈ ಬಗ್ಗೆ ಸೂಕ್ತ ಪರಿಹಾರ ಕಲ್ಪಿಸಬೇಕೆಂದು ಒತ್ತಾಯ ಮಾಡಿದ್ದಾರೆ. Nagappa Mali Patil, guarantee news, Yadgir.